malaprabhe madilu ಸುದ್ದಿವಾಹಿನಿಯ ಸರ್ವ ವೀಕ್ಷಕರಿಗೆ ನನ್ನ ಅನಂತ ನಮನಗಳು. ಇಂದು ನಮ್ಮ ವಾಹಿನಿಯ ಛಾಯಾಗ್ರಾಹಕರ ತಂಡ ದಿನಾಂಕ ಇಪ್ಪತ್ತೇಳು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಅಂದರೆ ಮಂಗಳವಾರ ದೊಡವಾಡ್ ಹಾಗೂ ಬೆಳವಡಿ ಮಧ್ಯ ಭಾಗದಲ್ಲಿ ಬರ್ತಕ್ಕಂಥ ಉಡಿಕೇರಿಯ ಹದ್ದಿಯಲ್ಲಿ ಬರ್ತಕ್ಕಂಥ ಶ್ರೀ ಗಾಳಿ ಮರಡಿ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ಜಾತ್ರಾ ಮಹೋತ್ಸವ ಹಾಗೂ ತೇರಿನ ಒಂದು ಪ್ರಾರಂಭೋತ್ಸವಕ್ಕೆ, ತೇರು ಜಗ್ಗುವಂಥ ಪ್ರಾರಂಭೋತ್ಸವಕ್ಕೆ ನಮ್ಮೆಲ್ಲರ ತಂಡ ಆಗಮಿಸಿತು. ಅದು ಡ್ರೋನ್ ಕ್ಯಾಮ್ರಾ ಮೂಲಕ ಮತ್ತು ಈ ಮೊ ವಿವಿಧ ಕ್ಯಾಮ್ರಾ ಮೂಲಕ ಛಾಯಾಗ್ರಹಣವನ್ನು ಸರಿಯಾಗಿ ಸಂಪೂರ್ಣವಾಗಿ ಮಾಡಿದ ಈ ಒಂದು ಸಂಚಿಕೆಯನ್ನು ತಮ್ಮ ಗಮನಕ್ಕೆ ತರ್ತಾ ಇದ್ದೇವೆ. ಶ್ರೀ ಗಾಳಿ ಮರಡಿ ವೀರಭದ್ರೇಶ್ವರ ದೇವಸ್ಥಾನ ಬಹು ಪುರಾತನವಾದದ್ದು. ಅದು ಕೊರಿವಿನಕೊಪ್ಪ ಅಂಥೇಳಿ ಒಂದು ಗ್ರಾಮ ಇತ್ತು. ಅದು ನಂತರದಲ್ಲಿ ಪ್ಲೇಗು ಮತ್ತು ಕಾಲರಾ ಬೇನೆಯಿಂದ ಆ ಊರನ್ನು ಸಂಪೂರ್ಣವಾಗಿ ನಶಿಸಿ ಹೋಗಿ ಅಲ್ಲಿ ಈ ಒಂದು ಪುರಾತನವಾದಂಥ ದೇವಸ್ಥಾನ ತಲೆ ಎತ್ತಿರುವಂಥದ್ದು, ಪುರಾತನವಾದದ್ದು. ಅಲ್ಲಿ ಕೆಳಗಡೆ ಒಂದು ಡುಮ್ ಹನುಮಂತ ಆಂಜನೇಯ ದೇವಸ್ಥಾನ ಅಂತ ಇತ್ತು. ಅದನ್ನು ಸಹಿತ ಅಲ್ಲಿಯ ಸಮಿತಿಯವರು ಮತ್ತೊಂದು ಹೊಸ ದೇವಸ್ಥಾನವನ್ನೇ ಆಂಜನೇಯ ಗಾಳಿ ಮರಡಿ ಆಂಜನೇಯ ದೇವಸ್ಥಾನವನ್ನು ಸ್ಥಾಪನೆ ಮಾಡಿ ಅದರ ಒಂದು ಪ್ರತಿಷ್ಠಾಪನೆಯನ್ನು ಸಹಿತ ಕೆಲವೇ ದಿನಗಳ ಹಿಂದೆ ಮಾಡಿ ತಮ್ಮೆಲ್ಲರಿಗೆ ಅದನ್ನು ತೋರ್ ತೋರ್ಪಡಿಸುವಂಥ ಒಂದು ಕೆಲಸವನ್ನು ಈ ಸಂಚಿಕೆಯಲ್ಲಿ ಮಾಡಲಾಗಿದೆ. ದಯಮಾಡಿ ತಾವುಗಳು ಈ ಒಂದು ಛಾಯಾಗ್ರಹಣವನ್ನು ಈ ಒಂದು ಸಂಚಿಕೆಯಲ್ಲಿ ಮಾಡಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮವನ್ನು ಎಲ್ಲರೂ ಆಲಿಸಬೇಕಂತೇಳಿ ಕೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.